ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ್ ಪ್ರಸಾದ್. ಅಂತೂ ಶನಿವಾರ ಮಧ್ಯರಾತ್ರಿ ವೆನಿಜುವೆಲಾದಲ್ಲಿ ದೊಡ್ಡ ಒಂದು ಘಟನೆ ಆಗಿ ಹೋಗಿದೆ. ಅಲ್ಲಿನ ಅಧ್ಯಕ್ಷರನ್ನ ನಿಕೋಲಸ್ ಮಡುರೋ ಅವರನ್ನ ಮತ್ತು ಅವರ ಪತ್ನಿಯನ್ನು ಶನಿವಾರ ಮಧ್ಯರಾತ್ರಿ ಅಮೆರಿಕದ ಸೇನಾಪಡೆ ವಶಕ್ಕೆ ತೆಗೆದುಕೊಂಡು ಇಡೀ ದೇಶದ ಆಡಳಿತ ಚುಕ್ಕಾಣಿಯನ್ನೇ ಅಮೆರಿಕ ತನ್ನ ಕೈವಶಪಡಿಸಿಕೊಂಡಿತು. ಜಗತ್ತೇ ನಿಬ್ಬೆರಗಾಗುವಂತಹ ಈ ಘಟನೆಯಲ್ಲಿ ರಾತ್ರೋರಾತ್ರಿ ಅಮೆರಿಕವು ವೆನಿಜುವೆಲಾದ ಅಧ್ಯಕ್ಷರು ಮತ್ತು ಅವರ ಪತ್ನಿಯನ್ನ ದೊಡ್ಡ ಒಂದು ಕಾರ್ಯಾಚರಣೆಯಲ್ಲಿ ಅಮೆರಿಕಕ್ಕೆ ಅಪಹರಿಸಿ ಕರೆದುಕೊಂಡು ಇವಾಗ ನ್ಯೂಯಾರ್ಕ್ನಲ್ಲಿ ಅವರಿಬ್ಬರು ಇದ್ದಾರೆ. ಸೊ ಇಡೀ ಜಗತ್ತೇ ಇದನ್ನು ಬಹಳ ಕುತೂಹಲದಿಂದ ಗಮನಿಸ್ತಾ ಇದೆ, ಏನಕ್ಕೆ ಈ ರೀತಿ ಆಗ್ತಾ ಇದೆ. ಚೀನಾ ಮತ್ತು ರಷ್ಯಾ ಇದನ್ನ ತೀವ್ರವಾಗಿ ಖಂಡಿಸಿದೆ, ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ ಆಗಿದೆ ಅಂತ ಆರೋಪಿಸಿದೆ. ಆದರೆ ಇದ್ಯಾವುದನ್ನು ಲೆಕ್ಕಿಸದ ಡೊನಾಲ್ಡ್ ಟ್ರಂಪ್ ಅವರು ಎರಡು ಕಾರಣಗಳಿಗೋಸ್ಕರ ವೆನಿಜುವೆಲಾದ ಅಧ್ಯಕ್ಷರನ್ನ ಮತ್ತು ಅವರ ಪತ್ನಿಯನ್ನ ಬಂಧಿಸಿ ಈ ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಹಾಗಾದ್ರೆ ಟ್ರಂಪ್ ಅವರು ಏನ್ ಹೇಳ್ತಾರೆ? ಟ್ರಂಪ್ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ವೆನಿಜುವೆಲಾ ಕಳೆದ ಹಲವಾರು ವರ್ಷಗಳಿಂದ ಅಮೆರಿಕಕ್ಕೆ ಮಾದಕ ದ್ರವ್ಯಗಳನ್ನ ಅಕ್ರಮವಾಗಿ ಕಳ್ಳ ಸಾಗಣೆ ಮಾಡ್ತಾ ಇದೆ. ಇದರಿಂದಾಗಿ ಅನೇಕ ಮಂದಿ ಈ ದುಶ್ಚಟಕ್ಕೆ ಬಲಿಯಾಗಿ ಸಾವಿಗೀಡಾಗಿದ್ದಾರೆ, ಸಾವಿರಾರು ಮಂದಿ ಬಲಿಯಾಗಿದ್ದಾರೆ. ಹಾಗಾಗಿ ವೆನಿಜುವೆಲಾದ ಅಧ್ಯಕ್ಷರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸ್ತೀವಿ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಟಕಟೆಗೆ ತಂದು ನಿಲ್ಲಿಸ್ತೀವಿ ಅಂತ ಟ್ರಂಪ್ ಅವರು ಹೇಳಿರುವಂಥದ್ದು. ಎರಡನೇದಾಗಿ, ವೆನಿಜುವೆಲಾ ಅಂದ್ರೆ ನೈಸರ್ಗಿಕ ಸಂಪತ್ತಿಗೆ ಧಾರಾಳವಾಗಿರತಕ್ಕಂಥದ್ದು. ಮುಖ್ಯವಾಗಿ ವೆನಿಜುವೆಲಾದಲ್ಲಿ ಫೈಂಡ್ ಔಟ್ ಮಾಡಿದಂತಹ ತೈಲ ನಿಕ್ಷೇಪಗಳು ಇಡೀ ವಿಶ್ವದಲ್ಲೇ ಅತಿ ದೊಡ್ಡದು ಅಂತ ಹೇಳಲಾಗ್ತಾ ಇದೆ. ವಿಶ್ವದ ಒಟ್ಟು ಐದನೇ ಒಂದು ಭಾಗದಷ್ಟು ತೈಲ ಸಂಪತ್ತು ವೆನಿಜುವೆಲಾದಲ್ಲಿದೆ. ಹಾಗಾಗಿ ಈ ವೆನಿಜುವೆಲಾದಲ್ಲಿ ಇರತಕ್ಕಂತಹ ತೈಲ ಸಂಪತ್ತನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ, ಅದನ್ನ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತೀವಿ, ಅದನ್ನ ಅಗಿದ್ ಅಂದ್ರೆ ತೈಲ ಸಂಪತ್ತನ್ನ ಆಲ್ರೆಡಿ ಅಲ್ಲಿ ಶೋಧ ಆಗಿದೆ. ಜಗತ್ತಿನ ಅತಿ ದೊಡ್ಡ ತೈಲ ನಿಕ್ಷೇಪಗಳು ವೆನಿಜುವೆಲಾದಲ್ಲಿರುವಂಥದ್ದು. ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಿ, ಅಂದರೆ ಅದನ್ನು ಹೊರಗೆ ತೆಗೆದು ಸಂಸ್ಕರಿಸಿ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಾತ್ಕಾಲಿಕವಾಗಿ ಇಡೀ ವೆನಿಜುವೆಲಾದ ಆಡಳಿತವನ್ನು ಕೂಡ ನಾವೇ ನೋಡ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ ಅವರು ಅನೌನ್ಸ್ ಮಾಡಿರುವಂಥದ್ದು. ಹಾಗಾಗಿ ಯಾಕಾಗಿ ಅಮೆರಿಕ ಈ ಒಂದು ಕೆಲಸಕ್ಕೆ ಕೈ ಹಾಕ್ತು ಅಂತ ನೋಡಿದ್ರೆ, ಮೇಲ್ನೋಟಕ್ಕೆ ನಮಗೆ ಎರಡು ಕಾರಣಗಳು ಕಾಣಿಸುತ್ತೆ. ಒಂದು, ವೆನಿಜುವೆಲಾ ಅಧ್ಯಕ್ಷರು ಡ್ರಗ್ ಎಕ್ಸ್ಪೋರ್ಟ್ ಮಾಡಿರುವಂಥದ್ದು. ಆದರೆ ಅದಕ್ಕಿಂತ ಮುಖ್ಯವಾಗಿ ವೆನಿಜುವೆಲಾದ ಅಪಾರವಾದಂತಹ ತೈಲ ಸಂಪತ್ತಿನ ಮೇಲೆ ಅಮೆರಿಕದ ಕಣ್ಣು ಬಿದ್ದಿರುವಂಥದ್ದು. ಇದು ಅಮೆರಿಕದ ಇಕನಮಿಗೂ ಬೂಸ್ಟ್ ಕೊಡುತ್ತೆ. ಅದೇ ರೀತಿ ಜಾಗತಿಕ ಮಟ್ಟದಲ್ಲಿ ಇದು ತೈಲ ಮಾರುಕಟ್ಟೆಯ ಮೇಲೆ ಯಾವ ರೀತಿಯ ಒಂದು ಪರಿಣಾಮ ಬೀರಲಿದೆ, ಭಾರತದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಇತ್ಯಾದಿ ಪ್ರಶ್ನೆಗಳು ಈಗ ಇದೆ. ಈಗ ತಜ್ಞರ ಪ್ರಕಾರ ಭಾರತದ ಮೇಲೆ ಅಂತಹ ಯಾವುದೇ ಪರಿಣಾಮ ಬೀರ್ಲಿಕ್ಕಿಲ್ಲ. ಬಹುಶಃ ಜಾಗತಿಕ ಮಟ್ಟದಲ್ಲಿ ಒಂದು ವೇಳೆ ಓವರ್ ಸಪ್ಲೈ ಆದರೆ ತೈಲ ದರಗಳು ಇಳಿಕೆಯಾಗಿ ಭಾರತಕ್ಕೆ ಅನುಕೂಲ ಆಗುವಂಥ ಚಾನ್ಸಸ್ ಇದೆಯೇ ಹೊರತು ಅದಕ್ಕಿಂತ ದೊಡ್ಡದಾಗಿ ಯಾವುದೇ ಒಂದು ತೊಂದರೆ ಇಲ್ಲಿ ಕಂಡು ಬರ್ತಾ ಇಲ್ಲ. ಆದರೆ ಭಾರತ ಇದನ್ನ ಗಮನಿಸ್ತಾ ಇದೆ. ವೆನಿಜುವೆಲಾದಲ್ಲಿರುವಂತಹ ನಾಗರಿಕರಿಗೆ, ಭಾರತೀಯರಿಗೆ ಒಂದು ಏನು ಮುನ್ನೆಚ್ಚರಿಕೆಯ ಮತ್ತು ಸೇಫ್ ಅಂಡ್ ಸೆಕ್ಯೂರಿಟಿ ಕುರಿತಾದಂತಹ ಒಂದು ಸಂದೇಶವನ್ನು ರವಾನಿಸಿ, ಅದೇ ರೀತಿ ಭಾರತೀಯರು ಕೂಡ ವೆನಿಜುವೆಲಾಗೆ ಪ್ರಯಾಣವನ್ನು ಸದ್ಯದ ಈ ಸಂದರ್ಭದಲ್ಲಿ ಮಾಡೋದು ಬೇಡ ಅನ್ನುವಂತಹ ಒಂದು ಸಲಹೆಯನ್ನು ಕೂಡ ನಮ್ಮ ವಿದೇಶಾಂಗ ಇಲಾಖೆ ಕೊಟ್ಟಿರುವಂಥದ್ದು. ಸ್ವಲ್ಪ ಹುಷಾರಾಗಿರಿ ವೆನಿಜುವೆಲಾಕ್ಕೆ ಪ್ರಯಾಣ ಬೆಳೆಸುವಂಥವ್ರು ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿರುವಂಥದ್ದು. ಸೊ ಈಗ ಒಟ್ ಮತ್ತೆ ನಾವು ಎಗೈನ್ ವಿಚಾರಕ್ಕೆ ಬರೋದಿದ್ರೆ, ವೆನಿಜುವೆಲಾದ ತೈಲ ಸಂಪತ್ತಿನ ಬಗ್ಗೆ ಹೇಳೋದಿದ್ರೆ, ವೆನಿಜುವೆಲಾದಲ್ಲಿ ಮುನ್ನೂರ ಮೂರು ಬಿಲಿಯನ್ ಬ್ಯಾರಲ್ನಷ್ಟು ಅಗಾಧವಾದಂತಹ ತೈಲ ಸಂಪತ್ತಿದೆ. ಅಂದ್ರೆ ಇಡೀ ಜಗತ್ತಿನ ಅತಿ ದೊಡ್ಡ ತೈಲ ಆಯಿಲ್ ಹೋಲ್ಡರ್ ವೆನಿಜುವೆಲಾ ಆಗಿದೆ ಅಂತ. ಆದ್ರೆ ಇಲ್ಲೊಂದು ಪ್ರಶ್ನೆ ಬಂದು ಬರುತ್ತೆ, ವೆನಿಜುವೆಲಾದಲ್ಲಿ ಇಷ್ಟೊಂದು ದೊಡ್ಡ ತೈಲ ಸಂಪತ್ತು ಇದ್ರೂ ಕೂಡ ಯಾಕೆ ವೆನಿಜುವೆಲಾ ಬಡವ ದೇಶ ಆಗಿದೆ, ಇಷ್ಟೊಂದು ದುರ್ಬಲವಾಗಿದೆ, ಅಲ್ಲಿನ ಅಧ್ಯಕ್ಷರನ್ನು ಹೊತ್ಕೊಂಡು ರಾತ್ರೋರಾತ್ರಿ ಅಮೆರಿಕ ಹೋಗ್ತಾ ಇದೆ, ಅಷ್ಟು ವೀಕ್ ಆಗಿದೆ ಯಾಕೆ ವೆನಿಜುವೆಲಾ ಅನ್ನುವಂಥದ್ದು, ಅಲ್ಲಿ ಬಡತನ ತಾಂಡವವಾಡ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಇಷ್ಟು ದೊಡ್ಡ ತೈಲ ರಿಸರ್ವರ್ಸ್ ಇದ್ರೂ ಕೂಡ ಅದನ್ನ ಭೂಮಿಯಿಂದ ಹೊರತೆಗೆದು ಎಕ್ಸ್ಪ್ಲೋರ್ ಮಾಡಿ ಮಾರುಕಟ್ಟೆಗೆ ಕೊಡುವಂತಹ ಆ ಒಂದು ಏನು ಟೆಕ್ನಾಲಜಿ, ಅತ್ಯಾಧುನಿಕ ಹೈಟೆಕ್ ಟೆಕ್ನಾಲಜಿ ವೆನಿಜುವೆಲಾದ ಬಳಿ ಇಲ್ಲ. ಎರಡನೇದಾಗಿ ಮಿಸ್ಮ್ಯಾನೇಜ್ಮೆಂಟ್, ಬಹಳ ಭ್ರಷ್ಟಾಚಾರ ಇರ್ಬೋದು, ಆಡಳಿತದ ಅಪಸವ್ಯಗಳು. ಈ ನಿಕೋಲಸ್ ಮಡುರೋ ತುಂಬಾ ದೊಡ್ಡ ಸರ್ವಾಧಿಕಾರಿ ಆಗಿದ್ದ ಅವನು. ಸೊ ಹಾಗಾಗಿ ಆಡಳಿತವನ್ನು ಕೂಡ ಆತ ಸರಿಯಾಗಿ ಮಾಡ್ಕೊಂಡು ಮಾಡಿಕೊಳ್ಳದೇ ಇರೋದ್ರಿಂದ, ಮಿಸ್ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಈ ರೀತಿಯ ಒಂದು ವೆನಿಜುವೆಲಾ ಅಗಾಧವಾದಂತಹ ತೈಲ ಸಂಪತ್ತು ಇದ್ರೂ ಕೂಡ ಅದು ಬಡ ರಾಷ್ಟ್ರವಾಗಿ ಉಳಿದಿರುವಂಥದ್ದು. ಈಗ ಅಮೆರಿಕ ಅಲ್ಲಿನ ತೈಲ ಸಂಪತ್ತಿನ ಮೇಲೆ ಕಣ್ಣು ಹಾಕಿರುವಂಥದ್ದು. ಸೊ ನಾನು ಈಗಾಗಲೇ ಹೇಳಿದೆ, ಮುನ್ನೂರ ಮೂರು ಬಿಲಿಯನ್ ಬ್ಯಾರಲ್ ಅಂದ್ರೆ ಇಡೀ ಜಗತ್ತಿನ ಗ್ಲೋಬಲ್ ರಿಸರ್ವ್ನ ಒನ್ ಫಿಫ್ತ್ ಆಗುತ್ತೆ, ಅಂದ್ರೆ ಐದರಲ್ಲಿ ಒಂದು ಪಾಲು ಆಗುತ್ತೆ ವೆನಿಜುವೆಲಾ ಇರತಕ್ಕಂಥ ಈ ಒಂದು ತೈಲ ಸಂಪತ್ತು. ಸೊ ಈ ದಕ್ಷಿಣ ಅಮೆರಿಕದ ರಾಷ್ಟ್ರವಾದಂತಹ ವೆನಿಜುವೆಲಾದ ತೈಲ ಸಂಪತ್ತನ್ನ ನಾವೀಗ ಒಂದು ಹೋಲಿಕೆ ಮಾಡೋದಿದ್ರೆ, ಒಂದು ಅಂದಾಜು ಮಾಡೋದಿದ್ರೆ, ಸೌದಿ ಅರೇಬಿಯಾ, ಇರಾನ್, ಕೆನಡಾ ಮತ್ತು ಇರಾಕ್ ಈ ಎಲ್ಲ ರಾಷ್ಟ್ರಗಳಲ್ಲಿ ಇರೋದಕ್ಕಿಂತ ಹೆಚ್ಚಿನ ತೈಲ ಸಂಪತ್ತು ವೆನಿಜುವೆಲಾದಲ್ಲಿ ಇರುವಂಥದ್ದು. ಸೊ ಹಾಗಾಗಿ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಇದನ್ನ ಅಕಸ್ಮಾತ್ ಸರಿಯಾಗಿ ಒಂದು ಎಕ್ಸ್ಪ್ಲೋರ್ ಮಾಡಿ ಮಾರಾಟ ಮಾಡಿದ್ರೆ ವೆನಿಜುವೆಲಾ ವಿಶ್ವದ ಅತ್ಯಂತ ಸಂಪದ್ಭರಿತ ದೇಶಗಳಲ್ಲಿ ಒಂದಾಗುವಂಥ ಚಾನ್ಸಸ್ ಇದೆ. ಸುಮಾರು ಇದರ ಮೌಲ್ಯವನ್ನು ಕೂಡ ಅಂದಾಜಿಸಲಾಗಿದೆ ಹದಿನೇಳು ಟ್ರಿಲಿಯನ್ ಡಾಲರ್, ಹದಿನೇಳು ಲಕ್ಷ ಕೋಟಿ ಡಾಲರ್ ಮೌಲ್ಯದ ಅಗಾಧವಾದಂತಹ ತೈಲ ಸಂಪತ್ತನ್ನ ವೆನಿಜುವೆಲಾ ಹೊಂದಿರುವಂಥದ್ದು. ಹಾಗಾಗಿನೇ ಅಮೆರಿಕ ಇವತ್ತಲ್ಲಿಗೆ ಅಟ್ಯಾಕ್ ಮಾಡಿದೆ, ಇಡೀ ವೆನಿಜುವೆಲನ್ನ ಕ್ಯಾಪ್ಚರ್ ಮಾಡಿರುವಂಥದ್ದು. ಅಲ್ಲಿನ ಅಧ್ಯಕ್ಷರನ್ನೇ ರಾತ್ರೋರಾತ್ರಿ ಹೊತ್ಕೊಂಡು ಅಮೆರಿಕಕ್ಕೆ ಬಂದು ಈಗ ಈ ಡ್ರಗ್ನ ಕಾರಣಕ್ಕೋಸ್ಕರ ಮಾದಕ ದ್ರವ್ಯಗಳನ್ನು ಅಮೆರಿಕಕ್ಕೆ ಅಕ್ರಮವಾಗಿ ಸಪ್ಲೈ ಮಾಡ್ತಾರೆ ಅನ್ನೋ ಕಾರಣವನ್ನ, ನೆಪವನ್ನ ಮುಂದಿಟ್ಕೊಂಡು ವಿಚಾರಣೆ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಆದರೆ ಅದರ ಹಿಂದೆ ಈ ತೈಲ ರಾಜಕಾರಣ, ಅಂತಾರಾಷ್ಟ್ರೀಯ ಆಯಿಲ್ ಡಿಪ್ಲೊಮಸಿ ಇರುವಂಥದ್ದನ್ನು, ಆ ಲಾಬಿ ಇರುವಂಥದ್ದನ್ನು ನಾವು ನೋಡ್ಬೋದು ಅಂತ.
ಸೊ ಅಂದ್ರೆ ಅಮೆರಿಕಕ್ಕೆ ದೊಡ್ಡ ಸೇನಾಪಡೆ ಇದೆ, ಬಲಾಢ್ಯ ರಾಷ್ಟ್ರ ಅದು, ಇಕನಾಮಿಕ್ ಪವರ್ ಹೌಸ್. ಆದರೆ ಅಲ್ಲೂ ಕೂಡ ಅಮೆರಿಕ ಕೂಡ ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದೆ. ಅಮೆರಿಕದ ಇಕಾನಮಿಯಲ್ಲಿ ಡಾಲರ್ ಮೌಲ್ಯ ಕೂಡ ಇತ್ತೀಚಿನ ವರ್ಷಗಳಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಇರುವಂಥದ್ದು, ಅಲ್ಲಿನ ಇಕಾನಮಿ ಕ್ರೈಸಸ್, ಸಾಲದ ಸಮಸ್ಯೆ, ಇದೆಲ್ಲಗಳಿಂದ ಹೊರಬರಬೇಕಿದ್ರೆ ಸಂಪತ್ತು ಬೇಕಾಗುತ್ತೆ. ಅದಕ್ಕೋಸ್ಕರ ಅಮೆರಿಕ ಏನ್ ಮಾಡಬಹುದು? ಈಗ ಒಂದು ಫೋರ್ಬ್ಸ್ ನಲ್ಲಿ ಬಂದಿರೋ ಲೇಖನ ಪ್ರಕಾರ, one of the most powerful drives of U S stock price over the next several years may not come from Congress, Federal Reserve or artificial intelligence. It may come from Venezuela ಅಂತ ಹೇಳಿದೆ. ಅಂದ್ರೆ ಅಮೆರಿಕದ ಸಂಸತ್ ಇರ್ಬೋದು, ಫೆಡರಲ್ ರಿಸರ್ವ್ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಇರ್ಬೋದು, ಇದೆಲ್ಲಕ್ಕಿಂತ ಮುಖ್ಯವಾಗಿ ವೆನಿಜುವೆಲಾದ ಕಾರಣ ಅಮೆರಿಕದ ಕಂಪನಿಗಳ ಸ್ಟಾಕ್ ಪ್ರೈಸ್ ಏರಿಕೆ ಆಗ್ಬೋದು ಮುಂಬರುವ ವರ್ಷಗಳಲ್ಲಿ ಅಂತ ಈ ಫೋರ್ಬ್ಸ್ ರಿಪೋರ್ಟ್ ಹೇಳಿರುವಂಥದ್ದು. ಅಂದ್ರೆ ಅಮೆರಿಕಕ್ಕೆ ವೆನಿಜುವೆಲಾದ ತೈಲ ಸಂಪತ್ತು ಎಷ್ಟು ಮುಖ್ಯ ಆಗುತ್ತೆ ಅನ್ನುವುದನ್ನ ಈ ರಿಪೋರ್ಟ್ ಬಿಂಬಿಸುತ್ತೆ. ಸೊ ಹಾಗಾಗಿನೇ ಈ ಒಂದು ದೊಡ್ಡ ಕಾರ್ಯಾಚರಣೆಯನ್ನ ಅಮೆರಿಕ ಮಾಡಿರುವಂಥದ್ದು. ಸೊ ಆದರೆ ಅಮೆರಿಕಕ್ಕೂ ಒಂದಷ್ಟು ಸವಾಲು ಇದೆ. ಯಾಕಂದ್ರೆ ಆ, ಅಲ್ಲಿನ ಈ ಆಯಿಲ್ ಸಂಪತ್ತನ್ನ ಎಕ್ಸ್ಪ್ಲೋರ್ ಮಾಡು ಇದೆ, ಅಲ್ಲಿ ವಯಬಲ್ ಆಗುವಷ್ಟು ಇದೆ. ಆದರೆ ಅದನ್ನ ಎಕ್ಸ್ಪ್ಲೋರ್ ಮಾಡಿಕೊಂಡು ಮಾರುಕಟ್ಟೆಗೆ ಸರಬರಾಜು ಮಾಡುವಂಥ ಹೈಟೆಕ್ ಟೆಕ್ನಾಲಜಿಯನ್ನು ಅಲ್ಲಿ ಅಳವಡಿಸಬೇಕಾಗುತ್ತೆ. ಸಾಕಷ್ಟು ಡಾಲರ್ ಗಟ್ಟಲೆ ಹಣವನ್ನು ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅಮೆರಿಕ ಏನು ಬಯಸುತ್ತೆ ಅಲ್ಲಿ ತನ್ ಒಂದು ತನ್ನದ ನೇರ ಆಡಳಿತ ತಾತ್ಕಾಲಿಕವಾಗಿ, ಅದ್ರ ಜೊತೆಗೆ ಮುಂ- ಮುಂದೆ ಏನ್ ಮಾಡುತ್ತೆ ಅಮೆರಿಕ, ಅಲ್ಲಿ ತನ್ನದೇ ಒಂದು ಆದಂತಹ ಒಂದು ಕೈಗೊಂಬೆ ತರ ಇರುವವರನ್ನ ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಬಹುದು. ತಾನು ಹೇಳಿದಂತೆ ತಾಳ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವ ಸರ್ಕಾರವನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬಹುದು ಅಮೆರಿಕ. ಈಗಾಗಲೇ ಒಂದಷ್ಟು ರಾಷ್ಟ್ರಗಳಲ್ಲಿ ಅಂತಹ ಒಂದು ಪ್ರಯತ್ನವನ್ನು ಮಾಡಿದೆ. ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲೂ ಕೂಡ ಮಹಮ್ಮದ್ ಯೂನುಸ್ ಅವರು ಕೂಡ ಅಮೆರಿಕದ ಕೈಗೊಂಬೆ ತರ ಕುಣಿತಾ ಇದ್ದವರನ್ನ ನಾವು ಇವಾಗಲೇ ನೋಡ್ತಾ ಇದ್ದೀವಿ. ಹೀಗೆ ಅನೇಕ ದೇಶಗಳಲ್ಲಿ, ಆಯಕಟ್ಟಿನ ರಾಷ್ಟ್ರಗಳಲ್ಲಿ ಅಮೆರಿಕ ತನ್ನ ಹಿತಾಸಕ್ತಿಗೋಸ್ಕರ ಮಾಡತಕ್ಕಂಥ ಈ ಸಡನ್ ಯುದ್ಧಗಳನ್ನ, ಕಾರ್ಯಾಚರಣೆಗಳನ್ನ ಇದೆಲ್ಲ ನಾವು ನೋಡ್ತಾ ಇದ್ದೀವಿ ವೆನಿಜುವಲದಲ್ಲಿ ಈಗ ಆಗಿರುವಂಥದ್ದು. ಸೊ ಹಾಗಾಗಿ ವೆನಿಜುವಲದ ಈ ಒಂದು ಲಾರ್ಜೆಸ್ಟ್ ಆಯಿಲ್ ರಿಸರ್ವ್ ಇದು ಯಾವ ರೀತಿ ಅಮೆರಿಕದ ಒಂದು ಇಕನಾಮಿಗೆ ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಆಗ್ಬೋದು ಎನ್ನುವಂಥ ಒಂದು ಚರ್ಚೆ ಇವಾಗ ನಡೀತಾ ಇರುವಂಥದ್ದು. ಅದೇ ರೀತಿ ಪಾಪ ವೆನಿಜುವಲದಕ್ಕೆ ಅದನ್ನು ತನ್ನಲ್ಲಿರುವ ನೈಸರ್ಗಿಕ ಸಂಪತ್ತನ್ನು ತನ್ನ ತನ್ನ ಹಿತಾಸಕ್ತಿಗೋಸ್ಕರ ಬಳಸ್ಕೊಳ್ಳುವಂತಹ ಒಂದು ಟೆಕ್ನಾಲಜಿ ಇರಲಿಲ್ಲ, ಸಂಪತ್ತು ಇರಲಿಲ್ಲ, ಜೊತೆಗೆ ಕೆಟ್ಟ ಸರ್ಕಾರ, ಕೆಟ್ಟ ಸರ್ವಾಧಿಕಾರಿ, ಇದರೆಲ್ಲರ ಪರಿಣಾಮ ವೆನಿಜುವಲದ ಜನ ಈಗಲೂ ಕೂಡ ಬಡವರಾಗಿ ಉಳಿದಿರುವಂಥದ್ದು. ಹಾಗಾಗಿ ಯಾವುದೇ ಒಂದು ದೇಶದ ಅಭಿವೃದ್ಧಿ ಆಗಬೇಕಿದ್ರೆ ಅಲ್ಲೊಂದು ಸ್ಥಿರ ಸರ್ಕಾರ ಇರಬೇಕು. ಸರ್ವ ಸರ್ವಾಧಿಕಾರಕ್ಕಿಂತ ಪ್ರಜಾಪ್ರಭುತ್ವ ಇರುವಂಥದ್ದು ಮತ್ತು ಬಲಿಷ್ಠವಾದಂತಹ ಒಂದು ವ್ಯವಸ್ಥೆ, ಆಡಳಿತಾತ್ಮಕ ವ್ಯವಸ್ಥೆ ಇರತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲದೆ ಹೋದರೆ ಈ ರೀತಿ ಅಮೆರಿಕದಂತಹ ಬಲಾಢ್ಯ ರಾಷ್ಟ್ರಗಳ ಕಣ್ಣು ಬೀಳುತ್ತೆ ಅಲ್ಲಿ ಇನ್ ಕೇಸ್ ನೈಸರ್ಗಿಕ ಸಂಪತ್ತು ಇದ್ದರೆ ಅನ್ನೋದನ್ನು ಈ ವಿದ್ಯಮಾನದಲ್ಲಿ ನಾವು ನೋಡ್ಬೋದು.